ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ozempic ಮತ್ತು Mounjaro ಅನ್ನೋ ಎರಡು ಡ್ರಗ್ಸ್ ಇದೇನು ತುಂಬಾ ಟ್ರೆಂಡಿಂಗಲ್ಲಿದೆ, ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಮೊದಲೇದಾಗಿ ಒಜೆಂಪಿಕನ್ನು ನೋವೋ ನಾರ್ಡಿಸ್ಕ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಮೊಂಜಾರೋನ ಎಲಿ ಲಿಲಿಯವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇವೆರಡು ಮೆಡಿಸಿನ್ಸ್ ಕೂಡ FDA approved. ಇವೆರಡೂ ಕೂಡ ಟೈಪ್ 2 ಡಯಾಬಿಟಿಸ್ ಮೆಲಿಟಸ್ಗೆ ಯೂಸ್ ಮಾಡೋದಕ್ಕೆ ಅಪ್ರೂವಲನ್ನು ತೊಗೊಂಡಿದೆ. ಬಟ್ ozempic ವೇಟ್ ಲಾಸಲ್ಲಿ ಕೂಡ ಹೆಲ್ಪ್ ಮಾಡುತ್ತೆ. ಆದರೆ ಮೊಂಜಾರೋನು ಕೂಡ ಆಫ್ ಲೇಬಲ್ ಯೂಸ್ ಆಗಿ ವೇಟ್ ಲಾಸ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಈ ಎರಡು ಮೆಡಿಸಿನ್ಸ್ಗಳು ಕೂಡ ವೀಕ್ಲಿ ಒನ್ ಸಬ್ಕ್ಯೂಟೇನಿಯಸ್ ಡೋಸಲ್ಲಿ ತೊಗೊಳ್ಳುವಂಥ ಮೆಡಿಸಿನ್ಸ್ಗಳು. ಹಾಗೆಯೇ ಇವೆರಡರಲ್ಲೂ ಕೂಡ common side effects gastrointestinal adverse events like nausea, diarrhoea ಆಗುತ್ತೆ. ಸೊ ಇದರ ಮೇನ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಯೂಸಬಿಲಿಟಿಗೆ ಅಂತ ಹೇಳಿದ್ರೆ ಕಾಸ್ಟ್ ಅಫೋರ್ಡಬಿಲಿಟಿ. ಸೊ ಇಂಡಿಯಾನಲ್ಲಿ ಈ ಎರಡು ಮೆಡಿಸಿನ್ಸ್ಗಳು ಇವಾಗ ಅಪ್ರೂವಲನ್ನು ಪಡ್ಕೊಂಡು ಮಾರ್ಕೆಟ್ಗೆ ಬಂದಿದೆ. ಅದರಲ್ಲಿ ozempic 20,000 ಪರ್ ಶಾಟ್ ಕಾಸ್ಟ್ ಮಾಡುತ್ತೆ. Mounjaro ಬಂದುಬಿಟ್ಟು 3500 to 4375 2.5 to 5 mg ವಯಲ್ಗೆ cost ಆಗುತ್ತೆ. ಸೊ ಇವು ವೀಕ್ಲಿ ಒನ್ಸ್ ಆಗಿರೋದ್ರಿಂದ ನೀವು ಈ ಪರ್ ಶಾಟ್ನ ಇಂಟು 4 ಮಾಡಿ ಪರ್ ಮಂತ್ ಎಷ್ಟಾಗುತ್ತೆ ಅಂತ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. They are quite expensive to the Indian market, but ಇದಕ್ಕೆ ಯಾವುದೇ ಜೆನೆರಿಕ್ ಆಲ್ಟರ್ನೇಟಿವ್ಸ್ ಇಲ್ಲದೆ ಇರೋದ್ರಿಂದ ಇವೆರಡೂ ಕೂಡ ಮಾರ್ಕೆಟ್ ಲೀಡರ್ಸ್ ಥರ ಈಗ ರೂಲ್ನ ಮಾಡ್ತಾ ಇದೆ. Thank you.